Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಸೊ ಈ ಜಾಬ್ ನೋಡೋದಾದರೆ Amazon ಅವರು ಇದು ರೋಲ್ಗೆ ಹೈಯರ್ ಮಾಡ್ತಾ ಇರೋದು, like associate M L data operation ರೋಲ್ಗೆ. ಇದು ನೋಡಿ, ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಇದು ಕರ್ನಾಟಕ. ಇದು ಇದು ಇನ್ನೂ ಯಾವ್ಯಾವ ಲೊಕೇಶನಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿದ್ದಾರೆ. ಬ್ಯಾಂಗ್ಳೂರಲ್ಲೇ ಎರಡಿದೆ, ಹೈದ್ರಾಬಾದ್, ಚೆನ್ನೈ ಮತ್ತು ಎ ಪಿ ಇಲ್ಲೆಲ್ಲ ಕೂಡ ವರ್ಚುವಲ್ ಆಗಿ ಕೂಡ ಇವರು ಹೈಯರ್ ಮಾಡ್ತಿದ್ದಾರೆ ಇದು ರೋಲ್ಗೆ. ಸೊ ಡಿಸ್ಕ್ರಿಪ್ಷನ್ ನೋಡೋದಾದರೆ, this teams enable automation at Amazon robotic fulfilment center ಅಂತಂದರೆ ಅವ್ರದ್ದು ರೋಬೋಟಿಕ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ನಮ್ಮದು ವರ್ಕ್ ಇರುತ್ತೆ. This team serves Amazon internal fulfilment technology and robotics team by enabling automation ಅಂತಂದರೆ ನಮ್ಮ ಕ್ಲೈಂಟ್ ಬಂದುಬಿಟ್ಟು Amazon, ನಾವು ಇಂಟರ್ನಲ್ ಆಗೇ ಕೂಡ ವರ್ಕ್ ಮಾಡ್ತೀವಿ. ನಮಗೆ ಎಕ್ಸ್ಟರ್ನಲ್ ಕ್ಲೈಂಟ್ ಅಂತ ಯಾರೂ ಇರೋದಿಲ್ಲ. ಸೊ ಇಂಟರ್ನಲ್ ಟೀಮ್ ಅವ್ರ ಆಟೋಮೇಷನ್ ಎನೇಬಲ್ ಮಾಡೋಕ್ಕೆ ನಾವು ಇಲ್ಲಿ ವರ್ಕ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. Which include real time and offline image, video data auditing service. ಮತ್ತು ರಿಯಲ್ ಟೈಮು ಆಡಿಟ್ ಮಾಡೋದೆಲ್ಲ ನಮ್ಮ ಜವಾಬ್ದಾರಿ ಆಗಿರುತ್ತೆ. One of the key contribution of this team is supporting the fulfilment center is maintaining inventory accuracy ಅಂತ ಅಂದರೆ ಕರೆಕ್ಟಾಗಿ ಅಕ್ಯುರೇಟಾಗಿ ಇದೆಯಾ, ರೋಬೋಟಿಕ್ಸ್ ಟ್ರೈನ್ ಮಾಡೋದೆಲ್ಲ ಕರೆಕ್ಟಾಗಿ ಇಮೇಜು ಮತ್ತು ಆಫ್ಲೈನ್ ವೀಡಿಯೋಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ವೆರಿಫೈ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ an associate is role is required to watch the video of the stowing action at a fulfilment center ಅಂತಂದರೆ ಇಲ್ಲಿ ನಾವು ವೀಡಿಯೋನ ನೋಡೋ ಜಾಬ್ ಆಗಿರುತ್ತೆ. ಸೊ ಅದು ಆ ಸೆಂಟರಲ್ಲಿ understand is thoroughly and make best use of human judgment in combination with the tools and resource to indicate the activity captured in the video ಅಂತ ಅಂದರೆ ಲೈಕ್ ಇವಾಗ ಏನಾದರೂ ಆ ವಿಡಿಯೋದಲ್ಲಿ ಕರೆಕ್ಟಾಗಿ ನೋಡ್ಬೇಕು, ಏನಾದರೂ ಮಿಸ್ಟೇಕ್ ಇದೆಯಾ, ಏನಾದರೂ ವೈಲೆನ್ಸ್ ಅಂತ ಅಂದರೆ ಏನಾದರೂ ನಮ್ಮದು ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇರುತ್ತೆ, ಅದೇನಾರ ಮ್ಯಾಚ್ ಆಗ್ತಾ ಇಲ್ವೋ ಅನ್ನೋದೆಲ್ಲ ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಒಂದು ಜಡ್ಜ್ಮೆಂಟ್ ಅಂತ ಬರಬೇಕಾಗಿರುತ್ತೆ ಇಲ್ಲಿ. They expected to verify or mark the location or product the tool while maintaining highest level of accuracy. So ಅಕ್ಯುರೇಟಾಗಿ ನಾವು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. This process help in maintaining the fulfilment center stock quality ಅಂತೆ. ಸೊ ಅವ್ರದ್ದು ಕ್ವಾಲಿಟಿ ಎಲ್ಲ ಚೆಕ್ ಮಾಡೋಕ್ಕೆ ನಾವು ಇದು ಹೆಲ್ಪ್ ಆಗುತ್ತೆ.
This is an operation role under general supervision ಅಂತ ಅಂದರೆ ಇದು ತುಂಬ ಯಾರೂ ಗೈಡ್ ಮಾಡೋಕ್ಕಿರಲ್ಲ. ಸೊ ಜನರಲ್ ಸೂಪರ್ವಿಷನ್ ಇರುತ್ತೆ, ಅದು ಮಾಡೋಕ್ಕೆ ರೆಡಿ ಇರಬೇಕು. The associate perform precise and thorough video image audit with high degree of accuracy and speed ಅಂತಂದರೆ ಇಮೇಜ್ ಇದೆಲ್ಲ ಕರೆಕ್ಟಾಗಿ ನಾವು ವೆರಿಫೈ ಮಾಡಿ ಕೂಡ ಆಗಬೇಕಾಗಿರುತ್ತೆ, ವೆರಿಫೈ ಮಾಡಬೇಕಾಗಿರುತ್ತೆ. ಇನ್ನು ಕೀ ಜಾಬ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, and the associate has to watch several hundred videos in shift and provide response by following goals on accuracy, quality, speed ಹೇಗಿದೆ ಮತ್ತು ರೈಟು ಅಕ್ಸೆಪ್ಟಬಲ್ ಅನ್ನೋದು ವೀಡಿಯೋಸ್ ಎಲ್ಲ ನೋಡಿ ನಾವು ಈ ಥರ ಒಂದು ಡಿಸಿಷನ್ನ ಫಾರ್ಮ್ ಮಾಡಬೇಕಾಗಿತ್ತು, ಇದು ಕರೆಕ್ಟಾಗಿದೆನಾ ಅಂತ ಎಲ್ಲ ಹೇಳ್ಬಿಟ್ಟು. Associate are take required to take the break at the pre defined slot ಅಂತ ಅಂದರೆ ಲೈಕ್ ಏಯ್ಟ್ ಅವರ್ಸ್ ವರ್ಕ್ ಇರುತ್ತೆ ಅಂದ್ಕೊಳ್ಳಿ, ಅದರಲ್ಲಿ ಸಿಕ್ಸ್ ಪಾಯಿಂಟ್ ಏಯ್ಟು ಮತ್ತು seven hours per day in spend ಮಾಡೋಕ್ಕೆ ಆನ್ಸರ್ಗೆ. ಸೊ ಅದು ಒಂದು ಹಾಫ್ ಆನ್ ಅವರು ನಾವು ಬ್ರೇಕ್ ತೊಗೋಬೇಕಾಗಿರುತ್ತೆ. ಅಂದರೆ ಕರೆಕ್ಟಾಗಿ ಅಂದರೆ ಒಬ್ಬರು ಹೋಗಿ ಇನ್ನೊಬ್ಬರು ಹಂಗೆ ಇರಬೇಕು, ಆ ಥರ ಇರುತ್ತೆ ಇಲ್ಲಿ. Associate who are hired to work from home should maintain one dedicated work space ಅಂತಂದರೆ ನಮಗೆ ಓನಾಗಿ ಒಂದು ಡೆಡಿಕೇಟೆಡ್ ವರ್ಕ್ ಸ್ಪೇಸ್ ಇರಬೇಕು, ಮತ್ತು ಟೇಬಲ್ ಚೇರ್ ಇರಬೇಕು, ಮತ್ತು ಸನ್ ಮತ್ತು ಸಫಿಷಿಯೆಂಟ್ ಲೈಟಿಂಗ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಡೇಟಾ, ಆ ಡೇಟಾನ ಬೇರೆಯವರು ಯಾರೂ ಆ್ಯಕ್ಸೆಸ್ ಕೂಡ ಮಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ. ಇನ್ನು the candidate are expected to demonstrate ಅಂತಂದರೆ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂದರೆ willing to work in non technical role, ಇದೊಂದು ನಾನ್ ಟೆಕ್ನಿಕಲ್ ರೋಲ್ ಆಗಿರುತ್ತೆ ಮತ್ತು ಮತ್ತು ಕಾಂಟ್ರಾಕ್ಟ್ ಫಾರ್ ಸಿಕ್ಸ್ ಮಂತ್ಸ್ ಆಗಿರುತ್ತೆ. ನಮ್ಮದು ಅವ್ರಿಗೇನಾದರೂ ಎಕ್ಸ್ಟೆಂಡ್ ಮಾಡಬೇಕು ಅಂತ ಅಂದರೆ ಆ ರೋಲ್ನ ಕೂಡ ಅವರು ಎಕ್ಸ್ಟೆಂಡ್ ಮಾಡ್ತಾರೆ. ಇದು ability to audit image, video, text based job ಆಗಿರುತ್ತೆ. ಲೈಕ್ ವಿಡಿಯೋ ನೋಡಿ ಒಂದು ಜಡ್ಜ್ಮೆಂಟ್ ಬರೋದಾಗಿರುತ್ತೆ. Ability to identify details from blur, less is sharp ಮತ್ತು ವೀಡಿಯೋಸ್ ಅಂತೆ. ಏನಾದರೂ ಬ್ಲರ್ ಆಗಿದ್ದರೆ ಅದು ಫೋಟೋಸ್ ಎಲ್ಲ ಅಂದರೆ ಬೇಡ ಅಂತ ರಿಜೆಕ್ಟ್ ಮಾಡೋದೆಲ್ಲ ನಮ್ಮ ಜವಾಬ್ದಾರಿ. Require high level of attention ಇರಬೇಕು ಅಂತ ಕೂಡ ಹೇಳಿದ್ದಾರೆ. Like willingness to work on incremental target ಅಂತಂದರೆ ಒಂದು ಟಾರ್ಗೆಟ್ ಕೂಡ ಇರುತ್ತೆ, ಆ ಟಾರ್ಗೆಟ್ ಮೇಲೆ ವರ್ಕ್ ಮಾಡಬೇಕಾಗಿರುತ್ತೆ. Fast pace of implementation and consistent consistent performance ಅಂತ ಕನ್ಸಿಸ್ಟೆಂಟಾಗಿರಬೇಕು ಒಂದು ರೋಲಲ್ಲಿ, ಸೊ ಅದೇ ಹೇಳ್ತಿದ್ದಾರೆ. ಮತ್ತು ability to work in night shift, ಮತ್ತು ಇದು remote team exception exceptionally good team player. So exceptionally good ಅಂತ ಅಂದರೆ ಇದು ನೈಟ್ ಶಿಫ್ಟಲ್ಲಿ ಮತ್ತು ರೊಟೇಷ್ನಲ್ ಶಿಫ್ಟಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು readiness to come to office for few days when required applicable for associate working from home ಅಂತಂದರೆ ನಮಗೇನಾರು ಟ್ರೈನಿಂಗ್ ಕೊಡೋಕೆ ಏನಾರು ಕರೆದ್ರೆ ಹೋಗೋಕ್ಕೂ ರೆಡಿ ಇರಬೇಕು ಅಂತಂದರೆ ಒಂದು ಟೂ ಡೇಸ್ ಅಥವಾ ತ್ರೀ ಡೇಸು. ಮತ್ತು ಇಲ್ಲಿ ವರ್ಚುವಲ್ ಇರೋದ್ರಿಂದ ನಮ್ಮದು ಮೀಟಿಂಗ್ ಇದ್ದಾಗ ಕ್ಯಾಮ್ರಾಗಳನ್ನೆಲ್ಲ ಆನ್ ಮಾಡೋಕ್ಕೂ ಕೂಡ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಯಾವ ಥರ ಇರುತ್ತೆ ಅಂತ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎನ್ವಿರಾನ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ನೈನ್ ಅವರ್ಸ್ ಶಿಫ್ಟ್ ಇರುತ್ತೆ. The shift timing timing three to four ಮಂತ್ಸ್ಗೆ change ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ.
ಇಲ್ಲಿ ನೋಡೋದಾದ್ರೆ ನೈಟ್ ಶಿಫ್ಟಲ್ಲಿ ಏನಾರು ವರ್ಕ್ ಮಾಡ್ತೀರಾ ಅಸೋಸಿಯೇಟು ಅವರು ಎಕ್ಸ್ಟ್ರಾ ಪೇ ಅಲೋವೆನ್ಸ್ ಕೂಡ ಕೊಡ್ತೀವಿ ಅಮೆಝಾನ್ ಕಡೆಯಿಂದ ಕೂಡ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ವೀಕ್ ಆಫ್ ಬಂದ್ಬಿಟ್ಟು ಲೈಕ್ ಟೂ ಡೇಸ್ ಅಂತಂದರೆ ಸ್ಯಾಟರ್ಡೆ ಸಂಡೇನೇ ಮ್ಯಾಂಡೇಟರಿ ಇರೋದಿಲ್ಲ. ಸೊ ನಮಗೆ ಸ್ಯಾಟರ್ಡೆ ಸಂಡೇ ವರ್ಕ್ ಮಾಡಿದರೆ ಬೇರೆ ದಿನ ರಜೆ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಇನ್ನು ಅಬೌಟ್ the team ನೋಡೋದಾದ್ರೆ ನೋಡ್ಕೊಳ್ಳಿ ಇಲ್ಲಿ data auditing operation team provide human support Amazon fulfilment ಅಂತೆ. ಸೊ ಇಲ್ಲಿ ನೋಡೋದಾದರೆ video with a brief duration ಅಂದರೆ ಒಂದು thirty fifteen to twenty seconds ಅಷ್ಟೇ ಇರುತ್ತೆ ವೀಡಿಯೋ. ಅದನ್ನ ನಾವು ನೋಡಬೇಕಾಗಿರುತ್ತೆ. Sent to operation team for human to audit them the information ಅಂತಂದರೆ ರೋಬೋಟಿಕ್ಸ್ಗೆ ಟ್ರೈನ್ ಮಾಡೋಕ್ಕೂ ಮುಂಚೆ ಅದು ಅಕ್ಯುರೇಟ್ ಆಗಿದೆನಾ ಅಂತ ಎಲ್ಲ ಒಂದು ಸಲ ವೆರಿಫೈ ಮಾಡೋಕ್ಕೋಸ್ಕರ ನಾವು ವೀಡಿಯೋಸ್ನ ನೋಡಿಬಿಟ್ಟು ನಾವು ಅಸಿಸ್ಟ್ ಮಾಡಬೇಕಾಗಿರುತ್ತೆ. ನೋಡೋದಾದರೆ for business use this video must be thoroughly reviewed ಮತ್ತು ಆಡಿಟ್ ಹ್ಯೂಮನ್ ಜಡ್ಜ್ಮೆಂಟು ಬಂದಿರಬೇಕಂತಂದರೆ ಬ್ಲರ್ ಇಲ್ಲ, ಕ್ಲಾರಿಟಿ ಇದೆ ಅನ್ನೋದೆಲ್ಲ ನಾವು ವೆರಿಫೈ ಮಾಡಿ ಕೊಡಬೇಕಾಗಿರುತ್ತೆ ಆಪರೇಷನ್ ಟೀಮ್ಗೆ. The effectiveness of automated process will be increase by using video at associate have audited ಅಂತ ಕೂಡ ಹೇಳಿದ್ದಾರೆ. This process help maintaining store quality ಅಂತಂದರೆ ಸ್ಟೋರ್ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೆ. ಸೊ ಇನ್ನು ಬೇಸಿಕ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಲೇಬೇಕು. ಇನ್ನು ಪ್ರಿಫರ್ಡ್ ಕ್ವಾಲಿಟಿ ಬಂದ್ಬಿಟ್ಟು ಇಲ್ಲಿ ನ ಇನ್ನು ಪ್ರಿಫರ್ಡ್ ವರ್ಕ್ ಕ್ವಾಲಿಟಿ ಬಂದ್ಬಿಟ್ಟು ಇಲ್ಲಿ ಲೈಕ್ ಫ್ಲೆಕ್ಸಿಬಲ್ ನೈಟ್ ಶಿಫ್ಟಲ್ಲೆಲ್ಲ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ಇಲ್ಲಿ ಅಪ್ಲೈ now ಅಂತ ಕೂಡ ನಾನು ಲೈಕ್ ನಾನು ಇದನ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ನಮ್ಮದು ಇಮೇಲ್ ಅಡ್ರೆಸ್ ಹಾಕಿ ಫಾರ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಬೇಕು. ಸೊ ನೋಡಿ, ಲೈಕ್ ಬ್ಯಾಚುಲರ್ಸ್ ಡಿಗ್ರಿ ಆಗಿದೆನಾ ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳೋಣ. ಲೈಕ್ ವೀಕೆಂಡಲ್ಲೆಲ್ಲ ವರ್ಕ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಂಡು ಕಂಟಿನ್ಯೂ ಕೊಡಬೇಕಾಗುತ್ತೆ. ಒಂದು ಆಲ್ರೆಡಿ ಅಪ್ಲಿಕೇಶನ್ ಎಕ್ಸಿಸ್ಟ್ ಇರೋದ್ರಿಂದ ನಂದು ಡೀಟೇಲ್ಸ್ ತೊಗೊಂಡಿದ್ದೆ. ನೀವೇನೋ ಫಸ್ಟ್ ಟೈಮ್ ಆಗಿದ್ರೆ ಎಲ್ಲನೂ ಮತ್ತೆ ಎಂಟರ್ ಮಾಡಬೇಕಾಗಿರುತ್ತೆ ಇಲ್ದೊಂದು. ಸೊ ಇದೆಲ್ಲ ಮೆರಿಟಲ್ ಸ್ಟೇಟಸ್ ಎಲ್ಲ ಎಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡ್ತಾ ಇದ್ದೀನಿ ನಾನು ಇವಾಗ. ಸೊ ಇಲ್ಲಿ I agree ಅಂತ ಕೊಡೋಣ. The recommend opening match with skills ಅಂತ. ಮತ್ತು ಇಲ್ಲಿ ರಿಲೆವೆಂಟ್ ಜಾಬ್ ಇದ್ದರೆ ನಿಮಗೆ ರಿಕ್ರೂಟರ್ ಕಾಲ್ ಮಾಡ್ತಾರೆ ಅಂತ ಎಸ್ ಅಗ್ರಿ ಕೊಡಿ. ಇದಕ್ಕೂ ಅಗ್ರಿ ಕೊಟ್ಬಿಟ್ಟು ಕನ್ಫರ್ಮ್ ಕೊಡೋಣ. ಅಗ್ರಿ ಕೊಟ್ಟು ಕನ್ಫರ್ಮ್ ಕೊಡೋಣ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡೋಣ ಇವಾಗ. ಸೊ ಅಪ್ಲಿಕೇಶನ್ ಸಬ್ಮಿಟ್ ಕೊಟ್ಟಾದಮೇಲೆ ನಮಗೆ ಮೇಲ್ ಕೂಡ ಬರುತ್ತೆ ಇವ್ರ ಕಡೆಯಿಂದ, ಲೈಕ್ ಸೆಲೆಕ್ಷನ್ ಆಗಿರೋದು. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ರೋಲ್ಗೆ, ಮತ್ತು ನೀಡಿರೋರ್ಗೂ ಕೂಡ ಶೇರ್ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ. ಸೊ ಎಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.